ನಮ್ಗೆ ಅದೃಷ್ಟ ಇಲ್ಲ ಸಿನಿಮಾದಲ್ಲಿ ಅವಕಾಶ ಸಿಕ್ಕಿನೋ ಅವ್ರ ಜೊತೆ ಕೂತ್ಕೊಂಡು ಸಿನಿಮಾ ನೋಡೋಷ್ಟು ಅವಕಾಶ ಅದೃಷ್ಟ ಇಲ್ಲ ನಮ್ಗೆ ಗೊತ್ತಿಲ್ಲ ಪ್ರೇಮ ಭಕ್ತ ಎಲ್ಲರಿಗೂ ನಮಸ್ಕಾರ ಪ್ರಕಾಶ್ ಸರ್ ನಿಮ್ಗೆ ಸ್ಪೆಷಲ್ ಥ್ಯಾಂಕ್ಸ್ ಮೋಸ್ಟ್ಲಿ ಈ ಬಾಡಿ ಯಾವ್ದನ್ನ ತೆಗೆದುಕೊಟ್ರು ನನ್ಗೆ ನಿಮ್ ಋಣ ತೀರ್ಸಂಗ ಅನ್ಸುತ್ತೆ ಅಷ್ಟು ಅವಕಾಶ ಕೊಡಲಿಲ್ಲ ನಾನು ಯಾವಾಗಲೂ ಅನ್ಕೊಂತಾರೆ ದರ್ಶನ್ ಸರ್ ಸಿನಿಮಾ ನೋಡಕ್ಕೆ ಕಷ್ಟ ಪಡ್ತಾ ನಾನು ಇವತ್ತು ಆ ಸಿನಿಮಾದಲ್ಲಿ ಆಕ್ಟ್ ಮಾಡಿ ಇಷ್ಟು ದೊಡ್ಡ ಪ್ರಮೋಷನ್ ಇಷ್ಟು ದೊಡ್ಡ ಮುಂದೆ ನಿಂತ್ಕೊಂಡು ಮಾತಾಡೋಕೆ ಅವಕಾಶ ಸಿಕ್ಕಿದೆ ಎಲ್ಲ ಮಸ್ತಿ ನನ್ನ ಕೆಲಸ ನಾನು ಕರೆಕ್ಟಾಗಿ ಮಾಡ್ಕೊಂಡ್ ಬಂದಿದ್ದೀನಿ ನಿಂತಿದ್ದಾಗ ಅನ್ಸುತ್ತೆ ಥ್ಯಾಂಕ್ ಯು ಸರ್ ಇಷ್ಟು ದೊಡ್ಡ ಅವಕಾಶ ಮತ್ತೆ ನನ್ನ ಲೈಫ್ ಸಿಗ್ತಾ ನನ್ ಗೊತ್ತಿಲ್ಲ ಅಷ್ಟು ದೊಡ್ಡ ಅವಕಾಶ ಸಿಕ್ಕಿದೆ ನನ್ಗ ಅನ್ಸದೊಂದೆನಲ್ ಹೇಳ ಯಾರಾದರೂ ಕರ್ನಾಟಕದಲ್ಲಿ ಕನ್ನಡ ಬೋರ್ಡ್ ಆಗಿಲ್ಲ ಅಂದ್ರೆ ನಮ್ ರಕ್ತ ಬಂದಿದೆ ಅಂತಾದ್ರು ನಮ್ ಭಾಷೆ ಕನ್ನಡಕ್ಕೋಸ್ಕರ ಬದುಕ್ತಾ ಇದ್ದಾರೆ ಅವ್ರ ಸಿನಿಮಾ ನಾವು ಜಾಸ್ತಿ ಗೆಲ್ಸ್ಬೇಕು ಅವ್ರಿಗಿರೋ ಬೇಯ್ನಲ್ಲ ಅವ್ರ ಸಿನಿಮಾ ಗೆದ್ದಿದಕ್ಕೆ ಅವ್ರಿಗಿರೋ ಬೇನೆ ಮರ್ತಾ ಹೋಗ್ಬೇಕು ನನಗಿನೇ ಅನ್ಸ್ತಾ ಇತ್ತು ಕ್ಲೀನ್ಸ್ ಬಿಟ್ಟಾಗ ಬರ್ತಾ ಇದ್ ಚಿನ್ನ ಅಂತ ಇತ್ತಲ್ಲ ಅದ್ ಬಿಟ್ಟಾಗ ನನ್ಗೆ ಅನ್ಸ್ತಾ ಇತ್ತು ಎಂದ ಸಂದರ್ಭಕ್ಕೆ ಅಶ್ವಿನಿ ದೇವತೆಗಳು ಅಸ್ತು ಅಂದಿದ್ದಾರೆ ಯಾಕೆ ಈ ಒಂದ್ಸತಿ ಅಸ್ತು ನಾವು ಅವ್ರ ಜೊತೆ ಅವ್ರ ಜೊತೆ ನಾವು ಯಾಕೆ ಕುತ್ಕೊಂಡು ಸಿನಿಮಾ ನೋಡ್ಬಾರ್ದು ಮೋಸ್ಟ್ಲಿ ನಾನು ನನ್ನ ದೃಷ್ಟ ಕಾಲ ಇದೆ ಅನ್ಸುತ್ತೆ ಇಷ್ಟೊತ್ತ ಅವ್ರ ಜೊತೆ ಸಿನಿಮಾ ಮಾಡಿದವರೆಲ್ಲ ಅವ್ರ ಜೊತೆ ಥಿಯೇಟರ್ ಕುತ್ಕೊಂಡು ಸಿನಿಮಾ ನೋಡಿದ್ದಾರೆ ನಮ್ಗೆ ಅದೃಷ್ಟ ಇಲ್ಲ